ಟಾರ್ಗೆಟ್ ರಶೀದ್ ಮುತ್ಯ ಹೀಗೊಂದು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಮೂರು ದಿನಗಳಿಂದ ಸಾಕಷ್ಟು ಚರ್ಚೆಗೆ ಕೂಡ ಕಾರಣವಾಗಿದೆ. ಯಾಕೆ ಅಂತ ಈಗಾಗಲೇ ನೀವು ಸಾಕಷ್ಟು ಜನ ನೋಡಿದ್ದೀರಿ. ಯಾಕೆ ಅಂತ ಕೇಳಿದ್ರೆ ರಶೀದ್ ಮುತ್ಯಾನನ್ನ ಸ್ವಗ್ರಾಮಸ್ಥರೇ ಬೆನ್ನಟ್ಟಿ ಹೊಡೆದಿರತಕ್ಕಂತ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದ್ರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧದ ಚರ್ಚೆಗಳಾಗ್ತಾ ಇವೆ. ಯಾಕೆ ಕೇವಲ ರಶೀದ್ ಮುತ್ಯಾನನ್ನ ನೀವು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಆತ ಮುಸ್ಲಿಮ ಇದಾನೆ ಅನ್ನೋ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಎನ್ನುವ ಚರ್ಚೆಗಳು ಕಾರಣವಾಗಿದ್ದಾವೆ. ನೋಡಿ, ಈ ಕಲ್ಯಾಣ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ಭಾಗ ದಿನೇ ದಿನೇ ಹೇಗಾಗ್ತಾ ಇದೆಯಪ್ಪ ಅಂತ ಕೇಳಿದ್ರೆ ಮುತ್ಯಾಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಯುವಕರು ಈ ಮುತ್ಯಾನ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಇವರ ತಾಕತ್ ಎಂತದ್ದು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮನ್ನ ತಾವು ಪ್ರಚಾರವನ್ನ ಮಾಡ್ಕೊಳ್ಳೋದು. ಮೇಲಾಗಿ ಇವರು ಪ್ರಸಾದದ ಸಹಾಯದಿಂದ, ಜೊತೆಗೆ ನಿಂಬೆಹಣ್ಣಿನ ಸಹಾಯದಿಂದ ಭಕ್ತರ ಅಥವಾ ಸಾರ್ವಜನಿಕರ ಸಮಸ್ಯೆಯನ್ನ ಬಗೆಹರಿಸುವ ತಾಕತ್ತನ್ನ ಹೊಂದಿದ್ದೇವೆ ಎನ್ನುವ ಪ್ರಚಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ಆದ್ರೆ ಇದೆಲ್ಲವೂ ಕೂಡ ಸತ್ಯನಾ? ಸಾರ್ವಜನಿಕರ ಸಮಸ್ಯೆಗಳನ್ನ ಹೊತ್ತುಕೊಂಡು ಇಂಥವರ ಬಳಿ ಹೋದಾಗ ಅವರಿಗೆ ಮೋಸ ಆಗಿರ್ತಕ್ಕಂಥದ್ದೇ ಹೆಚ್ಚು. ಆತ ಮುಸ್ಲಿಮನಿದಾನೋ ಮುತ್ಯ, ಆತ ಹಿಂದೂ ಇದಾನೋ ಗೊತ್ತಿಲ್ಲ, ಆದರೆ ನಿರಂತರವಾಗಿ ಸಾರ್ವಜನಿಕರು ಮೋಸಕ್ಕೆ ಬಲಿಯಾಗ್ತಾ ಇದ್ದಾರೆ. ಅಧ್ಯಾತ್ಮದ ಅಧ್ಯಾತ್ಮದ ಒಂದು ಆ ಸಹಾಯವನ್ನು ಪಡೆದುಕೊಂಡು ಇಂತಹ ಮುತ್ಯಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾರ್ವಜನಿಕರನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ದುಡ್ಡು ಮಾಡಿಕೊಳ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಮುಗ್ಧ ಜನರನ್ನ ಮೋಸ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಸಹ ಇದೆ. ಇನ್ನು ಕೇವಲ ರಶೀದ್ ಮುತ್ಯಾನೇ ಯಾಕೆ ಟಾರ್ಗೆಟು ಅನ್ನೋ ಒಂದು ಪ್ರಶ್ನೆಗೆ ಬರೋಣ. ಇವಾಗ ರಶೀದ್ ಮುತ್ಯ ಬಾಯಿ ಬಿಟ್ರೆ ಯಾವ ರೀತಿಯಾಗಿರ್ತಕ್ಕಂಥ ಚಾಲೆಂಜಸ್ ಗಳನ್ನ ನೀಡ್ತಾ ಇದ್ದ ಅಂತಂದ್ರೆ, ಇತ್ತೀಚೆಗೆ ನೀವು ಡಾಕ್ಟರ್ ಬಳಿಗೆ ಹೋಗಬೇಡಿ ಅನ್ನುವಷ್ಟರ ಮಟ್ಟಿಗೆ ಬಂದಿದ್ರು ಅವರು. ನನ್ನ ಬಳಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ, ನಾನು ನಿಂಬೆಹಣ್ಣ ಕೊಡ್ತೀನಿ, ಪ್ರಸಾದ ಕೊಡ್ತೀನಿ, ಜೊತೆಗೆ ಕ್ಯಾನ್ಸರ್ ಪೇಷಂಟ್ಗಳಿಗೂ ಕೂಡ ಬಾಟಲ್ ನಲ್ಲಿರ್ತಕ್ಕಂಥ ನೀರಿಗೆ ಮಂತ್ರವನ್ನ ಹಾಕಿ ಅವರಿಗೆ ನೀರನ್ನ ಕುಡಿಸಿರ್ತಕ್ಕಂಥದ್ದು. ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ, ಕೇವಲ ಮಂತ್ರಸಿದ್ಧಿಯಿಂದ ಇದೆಲ್ಲವೂ ಸಾಧ್ಯವಿದ್ರೆ ಡಾಕ್ಟರ್ಸ್ಗಳು ಯಾಕೆ ಬೇಕು, ವಿಜ್ಞಾನ ಯಾಕೆ ಬೇಕು ಅನ್ನೋದು ನನ್ನ ನೇರವಾಗಿರ್ತಕ್ಕಂಥ ಪ್ರಶ್ನೆ. ಇವರು ಯಾಕೆ ಇಷ್ಟೊಂದು ಟಾರ್ಗೆಟ್ ಆಗಿದ್ದಾರೆ ಅಂತಂದ್ರೆ ಇವರು ಚಾಲೆಂಜಸ್ ಗಳನ್ನ ಮಾಡ್ತಾ ಇದ್ದಾರೆ. ವಿಜ್ಞಾನಕ್ಕೆ ಚಾಲೆಂಜಸ್, ಜೊತೆಗೆ ಡಾಕ್ಟರ್ಗೂ ಕೂಡ ಚಾಲೆಂಜಸ್ ಅನ್ನ ಹಾಕಿರೋ ಕಾರಣಕ್ಕಾಗಿ ಇವರು ಈ ಸಂದರ್ಭದಲ್ಲಿ ಟಾರ್ಗೆಟ್ ನಲ್ಲಿ ಇದ್ದಾರೆ. ಇವರನ್ನ ಹೊರತುಪಡಿಸಿಯೂ ಕೂಡ ರಾಜ್ಯದಲ್ಲಿ ಮುತ್ಯಗಳಿಗೆ ಕಡಿಮೆ ಇಲ್ಲ. ಈತ ಮಲ್ಲಿಕಾರ್ಜುನ ಮುತ್ಯ, ರಫೀಕ್ ಮುತ್ಯ, ಫಕೀರಪ್ಪ ಮುತ್ಯ, ಒಬ್ಬರ ಇಬ್ಬರ ನೂರಾರು ಜನ ಒಬ್ಬರನ್ನ ನೋಡಿ ಮತ್ತೊಬ್ಬರು ಹುಟ್ಕೊಳ್ತಾ ಇದ್ದಾರೆ. ಇದರಲ್ಲಿ ಪ್ರತಿಶತವಾಗಿರ್ತಕ್ಕಂಥವ್ರು ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಣ ಪಡೆದಿರ್ತಕ್ಕಂಥವ್ರಲ್ಲ. ಆದರೆ ರಶೀದ್ ಮುತ್ಯ ಬಿ ಎಸ್ ಸಿ ನರ್ಸಿಂಗ್ ಮುಗಿಸಿದ್ದಾನೆ ಎನ್ನುವ ಮಾಹಿತಿ ಇದೆ.
ಆದ್ರೆ ಬಿ ಎಸ್ ಸಿ ನರ್ಸಿಂಗ್ ಮುಗಿಸಿರ್ತಕ್ಕಂಥ ವ್ಯಕ್ತಿ, ಡಾಕ್ಟರ್ನ ಹಾದಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ವ್ಯಕ್ತಿ, ವಿಜ್ಞಾನದ ಹಾದಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಯಾಕೆ ಈ ಒಂದು ದಾರಿಯಲ್ಲಿ ಬಂದ್ರು ಅನ್ನೋದು ಪ್ರಶ್ನೆಯನ್ನ ಇಲ್ಲಿ ಉದ್ಭವ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಇವರಿಗೆ ಮೊನ್ನೆ ಏನಪ್ಪಾ ಅಂತ ಕೇಳಿದ್ರೆ ಪತ್ರಕರ್ತರು ನೇರವಾಗಿ ಪ್ರಶ್ನೆ ಕೇಳ್ತಾರೆ, ನೀವು ಪವಾಡ ಮಾಡ್ತೀರಲ್ವಾ, ಪವಾಡ ಮಾಡ್ತೀರಿ ಅಂತಂದ್ರೆ ನಮ್ಮ ಎದುರು ನೀವು ಪವಾಡ ಮಾಡಿ ತೋರಿಸ್ಬೇಕು ಅಂತ ಕೇಳ್ತಾರೆ. ಪವಾಡ ನಿಮ್ಮ ಎದುರಲ್ಲಿ ಯಾಕೆ ನಾನು ಯಾಕೆ ಮಾಡ್ಬೇಕು, ನಾನು ಭಕ್ತರಿಗಾಗಿ ಮಾಡ್ತೀನಿ, ಲೋಕ ಕಲ್ಯಾಣಕ್ಕಾಗಿ ಮಾಡ್ತೀನಿ ಎನ್ನುವ ಮಾತುಗಳನ್ನು ಆಡಿದ್ರು. ಮಾತೇನೋ ಚೆನ್ನಾಗಿದ್ದಾವೆ, ಆದ್ರೆ ನಿಜವಾಗ್ಲೂ ಕೂಡ ನೀವು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದೀರಾ ಅಥವಾ ಸಾರ್ವಜನಿಕರನ್ನ ಲೂಟಿ ಮಾಡೋ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಿರ್ತಕ್ಕಂಥದ್ದು. ಆದ್ರೆ ಒಟ್ಟಾರೆಯಾಗಿ ಈ ಕಲ್ಯಾಣ ಕರ್ನಾಟಕ ಭಾಗ ಹೇಗಾಗ್ತಾ ಇದೆ ಅಂತಂದ್ರೆ ಮುತ್ಯಾಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಸಾರ್ವಜನಿಕರನ್ನ ಟಾರ್ಗೆಟ್ ಮಾಡ್ತಿರ್ತಕ್ಕಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಇನ್ನು ಕೆಲವರು ನಿನ್ನೆ ನನಗೆ ಕರೆ ಮಾಡಿದ್ರು, ಕೆಲವು ಜನ ಕಮೆಂಟ್ ಮಾಡಿದ್ರು, ಸರ್ ಕೇವಲ ರಶೀದ್ ಮುತ್ಯ ಯಾಕೆ, ಬೇರೆ ಬೇರೆ ಮುತ್ಯಗಳಿಲ್ವಾ ಅಂತ ಕೇಳಿದ್ರು. ನಾ ಅವ್ರಿಗೆ ಒಂದೇ ಮಾತು ಹೇಳಿದೆ, ಸರ್ ಈ ಕೆಲವು ಇವರು ರಶೀದ್ ಮುತ್ಯಾನ ವಿರುದ್ಧ ಹೋರಾಟ ಮಾಡ್ ಪ್ರಾರಂಭ ಮಾಡಿದ್ದಾರೆ, ನೀವು ಬೇರೆ ಮುತ್ಯಾನ ಮೇಲೆ ಆರೋಪ ಮಾಡ್ತಾ ಇದ್ದೀರಿ, ಬನ್ನಿ ರಸ್ತೆಗೆ ಬನ್ನಿ, ಅವ್ರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿ, ಸಾರ್ವಜನಿಕರ ಸಾರ್ವಜನಿಕರಲ್ಲಿ ಏನಪ್ಪಾ ಅಂದ್ರೆ ಅರಿವು ಮೂಡಿಸಿರ್ತಕ್ಕಂಥ ಕೆಲಸ ಯಾಕೆ ಮಾಡಬಾರ್ದು ನೀವು? ಕೇವಲ ಮನೆಯಲ್ಲಿ ಕುಳಿತು ಮಾತನಾಡಿದ್ರೆ ಆಗೋದಿಲ್ಲ, ವಾಸ್ತವತೆಯನ್ನ ಅರಿಬೇಕಾಗಿದೆ. ಯಾಕೆಂದ್ರೆ ಅಧ್ಯಾತ್ಮದಲ್ಲಿ ಜನ ಏನಪ್ಪಾ ಅಂತ ಕೇಳಿದ್ರೆ ಮುಳುಗು ಮುಳುಗಿರ್ತಾರೆ, ಜೊತೆಗೆ ಅವರಿಗೆ ಸಾಕಷ್ಟು ಸಮಸ್ಯೆಗಳಿರ್ತಾವೆ. ಏನಾದ್ರೂ ಆಗ್ಲಿ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕರೆ ಸಾಕಪ್ಪ ಅನ್ನುವ ಒಂದು ಮಟ್ಟಿಗೆ ಬಂದಿರ್ತಾರೆ. ಅಂಥವರ ಮನಸ್ಸಿಗೆ ನೋವು ಮಾಡ್ತಿರ್ತಕ್ಕಂಥ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅವರನ್ನ ತಿಳಿಸಿ ಹೇಳ್ಬೇಕಾಗುತ್ತೆ, ಇಂಥವರಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನೋ ಕೆಲವು ಸಮಸ್ಯೆಗಳು ಕಾಕತಾಳೀಯವಾಗಿ ಇವರ ಬಳಿ ಹೋದಾದ್ಮೇಲೆ ಅಥವಾ ನಿನ್ನ ಕೈಗುಣದಿಂದ ಏನಾದ್ರೂ ಸಮಸ್ಯೆಗೆ ಪರಿಹಾರ ಸಿಕ್ಕರೆ ಅದು ಕೇವಲ ನೂರರಲ್ಲಿ ಒಬ್ಬರಿಬ್ಬರಿಗೆ ಸಿಕ್ಕಿರಬಹುದು. ಅದ್ರ ಉಳಿದಿರ್ತಕ್ಕಂಥವ್ರ ಪರಿಸ್ಥಿತಿ ಏನು? ಅವರು ಸಂಪೂರ್ಣವಾಗಿ ಏನಪ್ಪಾ ಅಂತ ಕೇಳಿದ್ರೆ ಇಂಥವರ ಬಲೆಗೆ ಬೀಳುವುದು ಸಹಜ. ಆದ್ರೆ ಕೊನೆಯದಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ಏನಪ್ಪಾ ಅಂತ ಕೇಳಿದ್ರೆ, ಸರ್ಕಾರ ಏನ್ ಮಾಡ್ತಾ ಇದೆ, ಸರ್ಕಾರ ಯಾಕೆ ಇಂಥವರ ಮೇಲೆ ಕ್ರಮ ಕೈಗೊಳ್ತಿಲ್ಲ ಅನ್ನುವ ಸಹಜವಾಗಿರ್ತಕ್ಕಂಥ ಪ್ರಶ್ನೆ. ನೋಡಿ, ಇಲ್ಲೂ ದೇಶದಲ್ಲಿ ಇದ್ದುಕೊಂಡು, ಸಮಾಜದಲ್ಲಿ ಇದ್ದುಕೊಂಡು, ಸಾರ್ವಜನಿಕರ ಬಳಿ ಲೂಟಿ ಮಾಡ್ತಾ, ಸಾರ್ವಜನಿಕರ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತ ಸುಳ್ಳು ಸುಳ್ಳು ಹೇಳ್ತಾ ಈ ರೀತಿಯಾಗಿ ಕೆಲಸ ಮಾಡ್ತಿರತಕ್ಕಂಥ ಮುತ್ಯಗಳ ಮೇಲೆ ಯಾಕೆ ಕಡಿವಾಣ ಹಾಕ್ತಾ ಇಲ್ಲ ನೀವು? ಸರ್ಕಾರಕ್ಕೂ ಕೂಡ ಹೆದರಿಕೆ ಬಂದಿದೆನಾ? ಸಣ್ಣ ಸಣ್ಣ ವಿಷಯಗಳಿಗೆ ನೀವು ಇಂಟೆಲಿಜೆನ್ಸ್ ಅನ್ನ ನೀವು ನೇಮಕವನ್ನ ಮಾಡ್ತೀರಿ, ಇಂಥ ವಿಷಯಗಳ ವಿಷಯ ಇಂಥ ವಿಷಯಗಳ ಮೇಲೆ ನೀವು ಯಾಕೆ ಇಂಟೆಲಿಜೆನ್ಸ್ ಅನ್ನ ನೇಮಕ ಮಾಡಬಾರ್ದು ಅಂತ ಅಲ್ಲಿರ್ತಕ್ಕಂಥ ವಿಷಯಗಳು ಇಂಟೆಲಿಜೆನ್ಸ್ ಮೂಲಕ ನೀವು ಯಾಕೆ ನೀವು ಕಲೆಕ್ಟ್ ಮಾಡ್ಕೊಂಡು ಕ್ರಮ ಕೈಗೊಳ್ಳಬೇಕು ಬೇಡವೋ ಅನ್ನೋ ವಿಚಾರವನ್ನ ನೀವು ಯಾಕೆ ಮಾಡ್ತಾ ಇಲ್ಲ? ಕೇವಲ ಸಾರ್ವಜನಿಕರ ಭಕ್ತಿಗೆ ಹೆದರಿ ನೀವು ಸೈಲೆಂಟ್ ಆಗಿ ಕೂತ್ರೆ ಎಷ್ಟೋ ಜನ ಜೀವವನ್ನ ಕಳ್ಕೊಂಡಿದ್ದಾರೆ.
ಪ್ರಸಾದವನ್ನ ಕೊಟ್ಟಿದ್ದೀನಿ, ನಿಂಬೆ ಹಣ್ಣನ್ನ ಕೊಟ್ಟಿದ್ದೀನಿ, ಔಷಧವನ್ನ ಕೊಟ್ಟು ಮಕ್ಕಳಾಗ್ತಿರ್ತಕ್ಕಂಥ ಮಕ್ಕಳು ಮಾಡ್ಲಿಕ್ಕೆ ಪ್ರಯತ್ನವನ್ನ ಆ ಮುತ್ಯಗಳು ಮಾಡ್ತಿರ್ಬೇಕಾದ್ರೆ ಇದರ ಹಿನ್ನೆಲೆ ಏನು? ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಆ ಜೀವಕ್ಕೆ ಬೆಲೆ ಇಲ್ವಾ? ಯಾಕೆ ಸರ್ಕಾರ ಇಷ್ಟೊಂದು ತಾತ್ಸರವನ್ನ ತೋರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಕಲ್ಯಾಣ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ಭಾಗ ಹಿಂದುಳಿದಿದೆ, ಹಿಂದುಳಿದಿದೆ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಇಂಥವರ ಸಂಖ್ಯೆ ಹೆಚ್ಚಾದಾಗ ಇಲ್ಲಿ ಕುರುಡು ಭಕ್ತಿಗೆ ಜನ ಮರಳ ಹೋಗ್ತಾರೆ. ಇಂಥದ್ದು ಮುಂದಿನ ದಿನಗಳಲ್ಲಿ ಆಗಬಾರದು ಅನ್ನೋದು ನನ್ನ ವಿಚಾರ. ಹಾಗಾಗಿ ಸಾರ್ವಜನಿಕರು ನೋಡಿ, ನಿಮ್ಮ ಸಮಸ್ಯೆಯನ್ನು ಹೊತ್ತುಕೊಂಡು ನೀವೇನೋ ಅವ್ರ ಹತ್ರ ಹೋಗ್ತೀರಿ, ಭಕ್ತಿ ತಪ್ಪಲ್ಲ. ನಡೆದಾಡುವ ದೇವರು ಅನ್ನುವ ಪದಗಳನ್ನು ಬಳಸ್ತಾರೆ. ನಡೆದಾಡುವ ದೇವರು ಅಂತ ಯಾರಿಗೆ ಬಳಸ್ತಾರ್ರಿ? ಆ ಮನುಷ್ಯ ದೇವರಾಗ್ಲಿಕ್ಕೆ ಸಾಧ್ಯ ಇದೆನಾ? ಖಂಡಿತವಾಗ್ಲೂ ಕೂಡ ಇಲ್ಲ. ಇಂತಹ ಪದಗಳನ್ನ ನೀವು ಇಂತಹ ಡೂಪ್ಲಿಕೇಟ್ ಮುತ್ಯಗಳ ಮೇಲೆ ಪ್ರಯೋಗ ಮಾಡಿದರೆ ದೇವರು ಕೂಡ ಮೆಚ್ಚೋದಿಲ್ಲ. ಇಂತಹ ಡೂಪ್ಲಿಕೇಟ್ ಮುತ್ಯಗಳನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಕಡಿವಾಣ ಹಾಕ್ಬೇಕಾಗಿದೆ. ಎಂತಹ ಮುತ್ಯಗಳು ಬೇಕು ಸಮಾಜಕ್ಕೆ? ಒಳ್ಳೆ ಸಂದೇಶಗಳನ್ನ ಕೊಡ್ತಿರ್ತಕ್ಕಂಥ ಮುತ್ಯಗಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಒಳ್ಳೆ ವಿಚಾರಗಳನ್ನ ಸಾರ್ವಜನಿಕರ ತಲೆಯಲ್ಲಿ ಬಿತ್ತಬೇಕಾಗಿದೆ. ಅದನ್ನ ಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳು ತಲೆಯಲ್ಲಿ ಬಿತ್ತಿದ್ರೆ ಜನ ಸರ್ವನಾಶ ಆಗಿ ಹೋಗ್ತಾರೆ, ಸಮಾಜ ಸರ್ವನಾಶ ಆಗಿ ಹೋಗ್ತಾರೆ. ಇಂತಹ ಬೆಳವಣಿಗೆಗಳು ಮುಂದೆ ಆಗಬಾರದು ಅಂತಂದ್ರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿರ್ತಕ್ಕಂಥ ಕೆಲಸ ನಾವು, ನೀವು, ಜೊತೆಗೆ ಸರ್ಕಾರ ಕೂಡ ಮಾಡ್ಬೇಕಾಗಿದೆ. ಇಲ್ಲ ಅಂತಂದ್ರೆ ಇಂತಹ ಡೂಪ್ಲಿಕೇಟ್ ಮುತ್ಯಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋ ದೊಡ್ಡ ವಿಷಯನೇ ಅಲ್ಲ. ಈ ಸಂದರ್ಭದಲ್ಲಿ ಯಾವ್ದೋ ಒಂದು ವೈರಲ್ ವಿಡಿಯೋ ಹಾಕಿದ್ರೆ ಮುಗೀತು ಅಲ್ಲ, ಅಲ್ಲಿ ಸಾವಿರಾರು ಜನ ಹೋಗಿ ನಿಂತ್ಕೊಂಡು ಪಾದಕ್ಕೆ ನಮಸ್ಕಾರ ಮಾಡ್ತಿರ್ತಕ್ಕಂಥವ್ರ ಸಂಖ್ಯೆಗೆ ಏನ್ ಕಡಿಮೆ ಇಲ್ಲ. ಆದ್ರೆ ಇದೆಲ್ಲವನ್ನ ನಿಲ್ಲಬೇಕು. ಈ ಡೂಪ್ಲಿಕೇಟ್ ಮುತ್ಯಗಳಿಗೆ ಈ ಸಂದರ್ಭದಲ್ಲಿ ಏನಾಗಿದೆಯಪ್ಪ ಅಂದ್ರೆ ನಡುಕ ಶುರುವಾಗಿದೆ. ಯಾವಾಗ ರಶೀದ್ ಮುತ್ಯ ಮೇಲೆ ಹಲ್ಲೆ ಆಯ್ತೋ, ವಿರೋಧಗಳು ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಆಯ್ತೋ, ಯಾಕೆಂತ ಕೇಳಿದ್ರೆ ಗ್ರಾಮಸ್ಥರೇ ಅವನ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಅಲ್ಲಿ ಏನೋ ವೈಯಕ್ತಿಕ ವಿಷಯಗಳು, ಜಗಳಗಳು, ಸಮಸ್ಯೆಗಳು ಇದ್ದಿರ್ಬೋದು, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನೇರವಾಗಿ ಚಾಲೆಂಜಸ್ ಅನ್ನ ಮಾಡ್ತೀರಿ ಅಂತಂದ್ರೆ ಇದು ತಪ್ಪು. ಇಂಥ ಇಂಥವರನ್ನ ಮಟ್ಟ ಹಾಕಬೇಕಾಗಿದೆ. ಇನ್ನು ಬೇರೆ ಬೇರೆ ಮಲ್ಲಿಕಾರ್ಜುನ ಮುತ್ಯ ಆಗಿರ್ಬೋದು, ರಫೀಕ್ ಮುತ್ಯ ಆಗಿರ್ಬಹುದು, ಫಕೀರಪ್ಪ ಮುತ್ಯ ಆಗಿರ್ಬೋದು, ಎಲ್ಲ ಮುತ್ಯಗಳನ್ನ ಕಡಿವಾಣ ಹಾಕಬೇಕಾಗಿದೆ. ಎಲ್ಲೆಲ್ಲೋ ಜಿಗಿತಾರೆ, ಅವು ಏನು ಏನಪ್ಪಾ ಅಂದ್ರೆ ಕಾಲರ್ಗಳನ್ನ ಮೇಲೆ ಹಾಕೊಂಡು ಏನೋ ಕುಣಿದಾಡ್ತಾರೆ, ಜಿಗದಾಡ್ತಾರೆ, ಜನರನ್ನ ಹುಚ್ಚು ಮಾಡ್ತಿರ್ತಕ್ಕಂಥ ತಂತ್ರಗಾರಿಕೆ ಇದು. ಏ ಮುತ್ಯ ಅಲ್ಲಿಂದ ಹಾರ್ದ, ಮುತ್ಯ ಇಲ್ಲಿಂದ ಹಾರ್ದ. ಹಾ ಮುತ್ಯಗಳು ನಿಮ್ಮ ಮೇಲೆ ಬದುಕ್ತಾ ಇದ್ದಾರೆ. ಅವರಲ್ಲಿ ಆ ಶಕ್ತಿ ಇದ್ರೆ ಇಲ್ಲಿ ಇಲ್ಲಿ ಇರ್ಲಿಕ್ಕೆ ಅವರು ಯೋಗ್ಯರಲ್ಲ, ಮೇಲಿರ್ಬೇಕು ಪರಮಾತ್ಮನ ಬಳಿ ಅಂತ ನಾನು ಹೇಳ್ತೇನೆ. ಸೊ ಒಟ್ಟಾರೆಯಾಗಿ ಇಂಥವರ ಮೇಲೆ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ಕೂಲಂಕುಷವಾಗಿ ಇದನ್ನ ಸ್ಟಡಿ ಮಾಡಬೇಕಾಗಿದೆ, ಇವರನ್ನ ಕಡಿವಾಣ ಹಾಕಬೇಕಾಗಿದೆ.